Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ನಾನು ಯಾವ ಕ್ರೀಮ್ನ ಯೂಸ್ ಮಾಡಿ ಮೇಕಪ್ ಮಾಡಿಕೊಂಡೆ ಅಂತೇಳಿ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ತುಂಬ ಜನ ಕ್ವಶನ್ಸ್ ಕೇಳಿದ್ದಾರೆ, ಯಾವ ಕ್ರೀಮ್ ಅದು ಕರೆಕ್ಟಾಗಿ ತೋರಿಸಿ ಅಂತ. ಅದರಿಂದ ಈ ಒಂದು ವೀಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಮನೇಲೇ ಬಟ್ಟೆ ಅಂಗಡಿ ಕೂಡ ಮಾಡ್ಕೊಂಡಿದ್ದೀನಿ ಅಂತ ಆಲ್ರೆಡಿ ತುಂಬ ಜನ ಗೊತ್ತು. ನೋಡಿ, ಸ್ಟಾಕೆಲ್ಲ ಬಂದಿದೆ. ಇವಾಗ ನೆಕ್ಸ್ಟು ವೀಡಿಯೋದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಯಾವ ರೀತಿ ಒಂದು ಕಲೆಕ್ಷನ್ಸ್ ಇರುತ್ತೆ ಅಂತ. ಕುರ್ತಾ ಸೆಟ್ಗಳಾಗಿರ್ಬೋದು, ಹಾಗೆ ಟಾಪ್ಸ್ಗಳಾಗಿರ್ಬೋದು, ಲೆಗ್ಗಿನ್ಸ್ಗಳಾಗಿರ್ಬೋದು, ಅಂಬ್ರೆಲಾ ಕುರ್ತೀಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಬ್ರ್ಯಾಂಡೆಡೆಲ್ಲ ಇರುತ್ತೆ. ಒಳ್ಳೊಳ್ಳೆ ಕಲರ್ಸ್ ಆಗಿರ್ಬೋದು. ಹಾಗೆಯೇ ಇವಾಗಿರೋಂಥ ಒಂದು ಡಿಸೈನ್ಸಲ್ಲಿ, ಅಂದರೆ ಇವಾಗಿರೋಂಥ ಒಂದು ಟ್ರೆಂಡಿಂಗ್ ಡಿಸೈನ್ಸಲ್ಲಿ ಕುರ್ತೀಸ್ಗಳನ್ನ ತರಿಸಿದ್ದೀನಿ. ಎಲ್ಲ ಮುಗಿಸ್ಕೊಂಡು ಸ್ಟಾಕೆಲ್ಲ ತಗೊಂಡು ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೂ ಕೂಡ ಹೊರಟೆ. ನೈಟ್ ಆಗಿಬಿಟ್ಟಿತ್ತು, ಒಂದು 9:30 10 ಗಂಟೆ ಆಗಿಬಿಟ್ಟಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಇನ್ಮೇಲೆ ಇಲ್ಲೇ ಸ್ಟಾರ್ಟ್ ಮಾಡಬೇಕಲ್ವ ವೀಡಿಯೋಸ್ನ ಅಂತ ಹೇಳಿ ಹಬ್ಬ ಎಲ್ಲ ಮುಗಿಸ್ಕೊಂಡು, ಪಾಪದು ಇಂಜೆಕ್ಷನ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೆ. ಬೆಳಗ್ಗೆ ನಾನು ಗುರುವಾರ ಆದ್ದರಿಂದ ರಾಘವೇಂದ್ರನ ಸ್ಟೇಟಸ್ ಕೂಡ ಹಾಕ್ಬಿಟ್ಟು ಎದ್ದಾದಮೇಲೆ ಪಾಪು ಹಂಗೇನೆ ಆಟ ಆಡ್ತಾಯಿದ್ಲು. ನಾನು ನೋಡಿ ಸ್ವಲ್ಪ ಎಕ್ಸಸೈಸ್ನ ಮಾಡಿಕೊಂಡು ಆದಷ್ಟು ವೆಯ್ಟ್ನ ಕಮ್ಮಿ ಮಾಡ್ಕೋತಾ ಇದ್ದೀನಿ. ನೋಡಿ, 72.95 ಇದೆ ಇವಾಗ. ನೋಡಿ, ನೆಕ್ಸ್ಟು ವೆಯ್ಟ್ ಕೂಡ ತೋರಿಸ್ತೀನಿ ಇವಾಗ ಎಷ್ಟಾಗಿದ್ದೀನಿ ಅಂತ. ನಾನು ಯಾವ ಥರ ಮನೇಲಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನೆಕ್ಸ್ಟುದು ಇದು ಇವತ್ತು ನಾನು ಚೆಕ್ ಮಾಡಿರೋದು ವೆಯ್ಟ್ನ. ಅಂದರೆ ಒಂದು 3 ಡೇಸ್ಗೆ ನಾನು ಅಷ್ಟು ಕಮ್ಮಿ ಆಗಿದ್ದೀನಿ. ಯಾವ ರೀತಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿ ನಾನು ಸಣ್ಣ ಆಗ್ತಾಯಿದ್ದೀನಿ ಅಂತ. ನೀವು ಏನಾದರೂ ನನ್ನ ಜೊತೆ ಚಾಲೆಂಜ್ ತೊಗೊಂಡು ನನ್ನ ಜೊತೆನೇ ವೆಯ್ಟ್ ಲಾಸ್ನ ಮಾಡ್ಕೋತೀನಿ ಅನ್ನೋರಿದ್ದರೆ ಒಂದು ಕಮೆಂಟ್ಸ್ ಹಾಕಿ. ಯಾವ ರೀತಿ ನಾನು ಡೈಲಿ ಮಾಡ್ತೀನೋ ಅದೇ ಥರನೇ ನೀವು ಮಾಡ್ಕೊಂಬನ್ನಿ. ಒಂದು ವೆಯ್ಟಿಂಗ್ ಮಿಷಿನ್ ಕೂಡ ನೀವು ತೊಗೋಬೋದು. ಏನಿಲ್ಲ, ಕಮ್ಮಿನೇ ಅಮೌಂಟ್. ಅದ್ರ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ಕೇಳಿದವರಿಗೆ ಲಿಂಕ್ ಅಂತ ಕೇಳಿದ್ರೆ ಆ ಒಂದು ಲಿಂಕ್ ಕೂಡ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿ ಕೆಲವೊಂದು ಸಿಂಪಲ್ ಆಗಿರೋಂಥ ಒಂದು ಯೋಗನ ಮಾಡ್ತೀನಿ ಬೆಳಗ್ಗೆ ಎದ್ಬಿಟ್ಟು. ಹಾಗೆಯೇ ಯೋಗದ ಜೊತೆಗೇ ಓನ್ಲಿ 500 ರುಪೀಸ್ನ ನಾನು ಇನ್ವೆಸ್ಟ್ ಮಾಡಿ ಕೆಲವೊಂದು ಎಕ್ಸಸೈಸ್ ಮಾಡೋ ಅಂಥ ಮೆಟೀರಿಯಲ್ಸ್ನ ತೊಗೊಂಡಿದ್ದೀನಿ ನೋಡಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ. ನಾನು ಇದನ್ನು ಯೂಟ್ಯೂಬಲ್ಲಿ ಒಬ್ಬರು ವೀಡಿಯೋ ಹಾಕಿರೋದನ್ನ ನೋಡಿನೇ ತೊಗೊಂಡಿದ್ದು. ಅದ್ರ ಲಿಂಕ್ ಏನಾದರೂ ಬೇಕಂದ್ರೂ ಕೂಡ ಒಂದು ಕಮೆಂಟ್ಸ್ ಹಾಕಿ, ಲಿಂಕ್ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇದಂತೂ ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ. ನೀವು ಬೇಗ ಆರಾಮಾಗಿ ಸಣ್ಣ ಆಗ್ಬೋದು. ಹಾಗೆಯೇ ಎಕ್ಸಸೈಸ್ ತುಂಬ ಜಾಸ್ತಿ ಇರೋಂಥ ಎಕ್ಸಸೈಸ್ ಮಾಡೋಕ್ಕಾಗಿಲ್ಲ ಅನ್ನೋರಿಗೆ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ರೀತಿ ಸಿಂಪಲ್ಲಾಗಿ ಎಕ್ಸಸೈಸ್ನ ಮನೇಲೇ ಮಾಡಿಕೊಂಡು ಸಣ್ಣ ಆಗ್ತಾಯಿದ್ದೀನಿ. ಏಕೆಂದರೆ ನೋಡಿ, ಟೀ ಶರ್ಟ್ ಎಲ್ಲ ವೇರ್ ಮಾಡಿದಾಗ ಸ್ವಲ್ಪ ಆಕ್ವರ್ಡಾಗಿ ಕಾಣಿಸುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಸಣ್ಣ ಆಗ್ಬಿಟ್ಟು ಕೂಡ ತೋರಿಸ್ಬೇಕು ಅಂತ ಟೀ ಶರ್ಟ್ನ ನಾನು ಎಕ್ಸಸೈಸ್ ಮಾಡುವಾಗ ಮಾತ್ರ ವೇರ್ ಮಾಡೋದು. ಮನೆಯಲ್ಲಿ ನಾನು ಆಲ್ಮೋಸ್ಟು ಮನೆಯಲ್ಲೆಲ್ಲ ವೇರ್ ಮಾಡೋದಿಲ್ಲ. ಎಕ್ಸಸೈಸ್ ಮಾಡುವಾಗ ಮಾತ್ರ ಹಾಕ್ಕೊಂಡು ಮಾಡುವಾಗ, ಇಷ್ಟೊಂದು ದಪ್ಪ ಕಾಣಿಸ್ತಾ ಇದ್ದೀನಲ್ಲ, ಹೆಂಗೆ ಹೇಗಾದರೂ ಮಾಡಿ ಸಣ್ಣ ಆಗಲೇಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಯಾರಾದರೂ ಚಾಲೆಂಜ್ ತೊಗೋತೀವಿ ಅನ್ನೋರಿದ್ದರೆ ನಂಗೊಂದು ಕಮೆಂಟ್ಸ್ ಹಾಕಿ. ಅದಾದಮೇಲೆ ಎಕ್ಸಸೈಸ್ ಎಲ್ಲ ಮುಗಿಸಿ ಈಚೆ ಬಾಗಿಲೆಲ್ಲ ತೆಗೆದು ನಾನು ಸ್ವಲ್ಪ ಹೊಸ್ಲು ಎಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ರಂಗೋಲಿ ಹಾಕಬೇಕಾಗಿತ್ತು. ಇವತ್ತು ಗುರುವಾರ ಅಲ್ವಾ, ಪೂಜೆ ಮಾಡಬೇಕು. ಪಾಪು ಹಂಗೇನೆ ಆಟ ಆಡ್ತಾಯಿದ್ಲು. ಇಷ್ಟೆಲ್ಲ ಎಕ್ಸಸೈಸ್ ಮುಗಿಸಿ ಎಲ್ಲ ಮಾಡೋವರೆಗೂ ಕೂಡ ಪಾಪ ನನ್ನ ಕೂಗೆ ಎಲ್ಲ ಆರಾಮಾಗಿ ಆಟ ಆಡ್ತಾಯಿದ್ಲು ಅವಳು. ಅದಾದಮೇಲೆ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ, ರಂಗೋಲಿ ಎಲ್ಲ ಹಾಕಾದ್ಮೇಲೆ ತಿಂಡಿನೂ ಕೂಡ ಮಾಡಬೇಕಲ್ವ, ಏಕೆಂದರೆ ಕಿಶೋರ್ ಮನೆಗೆ ಬರ್ತಾರೆ, ತಿಂಡಿಗೂ ಮನೆಗೆ ಬರ್ತಾರೆ, ಮಧ್ಯಾಹ್ನ ಊಟಕ್ಕೂ ಕೂಡ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡು ಬೇಗ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಅಷ್ಟರಲ್ಲಿ ಎದ್ಬಿಟ್ಟು ಅಳ್ತಾ ಇದ್ಲು ತುಂಬಾ. ಆಮೇಲೆ ಬಂದು ಕರ್ಕೊಬಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನೋಡೋಣ, ಆಮೇಲೆ ರಂಗೋಲಿ ಹಾಕಿದ್ರಾಯ್ತು ಅಂತ ಹೇಳಿ ಬಂದು ಮಲಗ್ಸೋಣ ಅಂತ ಟ್ರೈ ಮಾಡಿದೆ. ಬಟ್ ಮಲ್ಕೊಳ್ಳಿಲ್ಲ. ಆಮೇಲೆ ಸ್ವಲ್ಪ ಮ್ಯಾಟೆಲ್ಲ ಹಾಸ್ಬಿಟ್ಟು ಸ್ವಲ್ಪ ಆಟ ಸಾಮಾನು ಕೊಟ್ಬಿಟ್ಟು ಹಂಗೇನೆ ಆಟ ಆಡಲಿ ಅಂತ ಬಿಟ್ಟಿದ್ದೆ. ಹಂಗೇನೆ ಸುಮಾರು ಹೊತ್ತು ಆಟ ಆಡಿದ್ಲು.
ಅದರಿಂದ ನನಗೂ ಕೆಲಸ ಇತ್ತು ಅಂತ ಹೇಳಿ ಕೆಳಗಡೆ ಮ್ಯಾಟ್ನ ಹಾಕ್ಬಿಟ್ಟು ಕೆಳಗಡೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಆಟ ಸಾಮಾನುಗಳನ್ನೆಲ್ಲ ಕೊಟ್ಟೆ.
ಕಿಶೋರ್ ಆಲ್ರೆಡಿ ಒಂದು 6:30 6:15ಗೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ.
ಅದರಲ್ಲೇ ಸುಮಾರು ಹೊತ್ತು ಆಟ ಆಡಿದ್ಲು.
ಅದರಿಂದ ಅವ್ರು ಬರೋ ಟೈಮ್ಗೆ ಸ್ವಲ್ಪ ಎಲ್ಲ ಮುಗಿಸ್ಕೊಬಿಟ್ಟಿರ್ತೀನಿ. ಕೊಟ್ಬಿಟ್ಟು ಆಮೇಲೆ ರಂಗೋಲಿ ಹಾಕೋಣ ಅಂತ ಹೇಳಿ ಹೋಗಿ ಸಿಂಪಲಾಗಿ ಒಂದು ರಂಗೋಲಿನೂ ಕೂಡ ಹಾಕ್ಬಿಟ್ಟು ಬಂದು ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ಅಮ್ಮನೂ ನೆನ್ನೆ ಸಂಪಣ ಅಕ್ಕಿ ಸಂಪಣ ಆಡಿಸಿದ್ವಿ ಅಂತೇಳಿ ಕೊಟ್ಟಿದ್ದರು. ಅದರಲ್ಲೇ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ದೋಸೆಗೆ ಚಟ್ನಿ ಎಲ್ಲನೂ ಮಾಡಬೇಕು. ಅದ್ರ ಬದಲು ಬೇಳೆ ಸಾಂಬಾರು ಏನಾದರೂ ಮಾಡಿದ್ರೆ ಇಡ್ಲಿ ಮಾಡಿಬಿಟ್ಟು ಇಡ್ಲಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂಥೇಳಿ ಬೇಳೆ ಸಾಂಬಾರೇ ಮಾಡೋಣ ಅಂದ್ಕೊಂಡೆ. ಅದು ಅಲ್ಲದೆ ಸಾಂಬಾರು ಈರುಳ್ಳಿ ಅಂತಾರೆ ಅಲ್ವ, ಸಣ್ಣ ಸಣ್ಣದು, ಅದು ಕೂಡ ಇತ್ತು. ಅದರಿಂದ ಚೆನ್ನಾಗಾಗತ್ತೆ ಅಂದ್ಕೊಂಡು ಅದೇನೇ ಮಾಡೋಣ ಅಂದ್ಕೊಂಡೆ. ಇಲ್ಲಂತೂ ಮಧ್ಯ ಮಧ್ಯೆ ಕೋಳಿ ಸೌಂಡ್ ಬರ್ತಾನೆ ಇರುತ್ತೆ, ಕೋಳಿ ಕೂಗ್ತಾ ಇರೋದು. ಆಲ್ರೆಡಿ ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರತ್ತೆ, ಇಲ್ಲಿ ಪಕ್ಕದಲ್ಲೇ ಸ್ವಲ್ಪ ಕೋಳಿಗಳಿದೆ ಅಂತ. ಗೊತ್ತಿಲ್ಲ ಅನ್ನೋರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ರಂಗೋಲಿ ಕೂಡ ಎಲ್ಲ ಮುಗಿಸಿ ಡೋರು ಕೂಡ ಇಲ್ಲಿ ಯಾವಾಗವಾಗ ಕ್ಲೋಸ್ ಮಾಡ್ಕೋತಾನೆ ಇರಬೇಕು. ಏನಕ್ಕಂದರೆ ಕೋತಿಗಳು ಡೈರೆಕ್ಟ್ ಒಳಗಡೆನೆ ಬಂದುಬಿಡುತ್ತೆ. ಅದರಿಂದ ಡೋರು ಕ್ಲೋಸ್ ಮಾಡಿ ಪಾಪು ಹಾಗೆ ಆಟ ಆಡ್ತಾಯಿದ್ಲು. ಸುಮ್ಮನೆ ಆಟ ಆಡಲಿ, ನಿದ್ದೆ ಬಂದರೆ ಅವಳೇ ಅಳ್ತಾಳೆ, ಅಥವಾ ಅಂದರೆ ಹೊಟ್ಟೆ ಹಸಿದ್ರು ಕೂಡ ಅಳ್ತಾಳೆ ಅಂತೇಳಿ ನನ್ನ ಕೆಲಸ ನಾನು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನಾನು ಮಾಮೂಲಿ ಎಕ್ಸಸೈಸ್ ಎಲ್ಲ ಮಾಡಿ ಈ ಥರ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರಿಗೆ ಸ್ವಲ್ಪ ಹನಿ ಮತ್ತು ಲೆಮನ್ ಹಾಕ್ಕೊಂಡು ಕುಡಿತೀನಿ. ಕೆಲವೊಂದು ಸಲ ಡಿಟಾಕ್ಸ್ ಡ್ರಿಂಕ್ಸ್ ಥರ ಏನಾದರೂ ಮಾಡ್ಕೊಂಡು ಕುಡಿತೀನಿ. ಬೆಟ್ಟದ ನೆಲ್ಲಿಕಾಯಿ, ಶುಂಠಿ, ಒಂದು ಸ್ವಲ್ಪ ಪುದೀನ ಈ ಥರ ರುಬ್ಕೊಂಡು ಒಂದು ಜ್ಯೂಸ್ ಥರ ಮಾಡ್ಕೊಂಡು ಕುಡಿತೀನಿ. ಇಲ್ಲಾಂದರೆ ABC juice ಎಲ್ಲರಿಗೂ ಕೂಡ ಗೊತ್ತು, ಆ ಥರನೂ ಕೂಡ ಒಂದೊಂದು ಸಲ ತೊಗೋತಾ ಇರ್ತೀನಿ. ಇವತ್ತು ಬಿಸಿನೀರಿಗೆ ಲೆಮನ್ ಮತ್ತು ಹನಿ ಹಾಕ್ಕೊಂಡು ಕುಡಿಯೋಣ ಅಂಥೇಳಿ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡು ಬೇಳೆನೂ ಕೂಡ ಕೂಗಕ್ಕೆ ಇಟ್ಬಿಡೋಣ, ಆಮೇಲೆ ಬಂದು ಸಾಂಬಾರು ಮಾಡ್ಕೋಬೋದು ಅಂಥೇಳಿ ಅದನ್ನು ಕೂಡ ಇಟ್ಕೊಂಡು, ಹಾಗೆ ಅಡುಗೆ ಮನೇಲಿ ಪಾತ್ರೆ ಏನು ಇಡಲ್ಲ ನಾನು, ನೈಟೇ ಆಲ್ಮೋಸ್ಟ್ ಎಲ್ಲ ತೊಳೆದಿಟ್ಬಿಡ್ತೀನಿ. ಆದ್ದರಿಂದ ಅಡುಗೆ ಮನೇನ ಸೆಲ್ಫೆಲ್ಲ ಹಂಗೆ ಸ್ವಲ್ಪ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬೇಳೆನೂ ಕೂಡ ಬೇಯೋದಕ್ಕೆ ಅಂತ ಇಟ್ಕೊಂಡೆ. ಹಾಗೆ ಅಮ್ಮ ಸಂಪಣ ಕೊಟ್ಟಿದ್ದಾರಲ್ವ, ಅದನ್ನು ಕೂಡ ಬೇರೆ ಒಂದು ಬೌಲ್ಗೆ ಹಾಕಿ ಸಾಲ್ಟ್ ಎಲ್ಲನೂ ಕೂಡ ಅವರೇ ಹಾಕಿದ್ರು. ಅದನ್ನು ಬೇರೆ ಬೌಲ್ಗೆ ಹಾಕಿ ಚೆನ್ನಾಗಿ ತಿರುಗ್ಬಿಟ್ಟು ಇಟ್ಟೆ, ಒಂದು ಸ್ವಲ್ಪ ಬನ್ನಿ ಬರಲಿ ಅಂತೇಳಿ.
ಈ ಕಡೆ ಕೂಗಕ್ಕೂ ಕೂಡ ಇಟ್ಬಿಟ್ಟು ಆಮೇಲೆ ಪಾಪು ಹಂಗೆ ಮಲಗೇ ಇರಲಿಲ್ಲ ಇವತ್ತು, ಸುಮಾರು ಹೊತ್ತು ಆಟ ಆಡ್ತಾನೇ ಇದ್ಲು. ನಾನು ಕರೆದೂ ಇರಲಿಲ್ಲ, ಸುಮ್ಮನೆ ಆಟ ಆಡ್ತಾಯಿದ್ಲು. ಹಾಗೆ ಆಟಾಡಲಿ ಅಂತ ನಾನು ನನ್ನ ಪಾಡಂಗೆ ನಾನು ಕೆಲಸ ಮಾಡ್ಕೋತಾನೇ ಇದ್ದೆ. ಹಾಗೆ ಒಂದೊಂದು ಪಾತ್ರೆ ಬಿದ್ದರೂ ಕೂಡ ಅಲ್ಲಲ್ಲೇ ತೊಳೆದಿಟ್ಬಿಡ್ತೀನಿ. ಯಾಕೆಂದರೆ ಜಾಸ್ತಿ ಆಗೋದ್ರೆ ತೊಳೆಯೋದಕ್ಕೂ ಹಿಂಸೆ, ಆಮೇಲೆ ಅಡುಗೆ ಮನೆ ನೀಟಾಗೂ ಕೂಡ ಇರಲ್ಲ. ಹಾಗೆ ಸಣ್ಣ ಸಣ್ಣದು ಸೊಳ್ಳೆಗಳು ಕೂಡ ಓಡಾಡ್ತಾ ಇರತ್ತೆ ಅಂತ ಹೇಳಿ ಅಲ್ಲಲ್ಲೇ ತೊಳ್ಕೊಬಿಡ್ತೀನಿ. ಬೇಳೆನೂ ಕೂಡ ಕೂಗ್ಸೋಕ್ಕಿಟ್ಟು ಅಷ್ಟರಲ್ಲಿ ನೀರು ಚೆನ್ನಾಗಿ ಮಳ್ಸಿದೆ ಅಲ್ವ, ಅದು ಒಂದು ಸ್ವಲ್ಪ ಆರಿರುತ್ತೆ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಈ ಕೆಲಸನ ಮುಗಿಸ್ಕೊಂಡೆ. ಬೇಳೆ ಬೇಗ ಬೇಯಬೇಕು ಅಂದರೆ ಈ ಥರ ಒಂದು ಸ್ವಲ್ಪ ಆಯಿಲ್ನ ಹಾಕಬೇಕು. ಅದರಲ್ಲೂ ಕೈ ಎಣ್ಣೆ ಬರುತ್ತಲ್ವ, ಹರಳೆಣ್ಣೆ, ಅದನ್ನು ಒಂದು ಸ್ವಲ್ಪ ಹಾಕಿದ್ರು ಬೇಗನೆ ಬೇಳೆ ಬೇಯುತ್ತೆ. ಅದು ಯಾವುದೇ ನೀರಾಗಿದ್ದರೂ ಅಷ್ಟೇ ಬೇಳೆ ಬೇಯ್ತಿಲ್ಲ ಅಂದರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಅದಾದಮೇಲೆ ಬಂದು ಹಾಲಲ್ಲಿ ಕೂಡ ಹಂಗೆ ಅದು ಇದನ್ನೆಲ್ಲ ಇಟ್ಕೊಂಡ್ಬಿಟ್ಟಿದ್ದೆ, ಅದೆಲ್ಲ ಸ್ವಲ್ಪ ಎತ್ತಿಟ್ಟು ಆಮೇಲೆ ಸ್ವಲ್ಪ ಕೂತ್ಕೊಂಡು ಇವಾಗಲಾದರೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ನೀರನ್ನ ಕುಡಿತಾ ಅವಳನ್ನೂ ಕೂಡ ಹಂಗೆ ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಪಾಪ ಅವಳು ದಬ್ಬಾಕೊಂಡು ಅಲ್ಲೋಗೋದು ಇಲ್ಲೋಗೋದು, ಕೊನೆಗೆ ಎತ್ಕೊಬಂದು ಮಧ್ಯೆ ಮಲಗಿಸೋದು, ಆ ಥರ ಮಾಡಿಕೊಂಡು ಅವಳ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅದಾದಮೇಲೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಸಾಂಬಾರಿಗೂ ಕೂಡ ಟೊಮೊಟೊ ಮಾತ್ರ ನಾನು ರುಬ್ಬಾಕೋದು, ಈರುಳ್ಳಿನ ಹಂಗೇ ಕಟ್ ಮಾಡಾಕ್ಬಿಡ್ತೀನಿ. ಒಂದೊಂದ್ಸಲ ಈರುಳ್ಳಿನೂ ಕೂಡ ರುಬ್ಬಾಕ್ತೀನಿ. ಬಟ್ ಇವಾಗ ಸಣ್ಣ ಈರುಳ್ಳಿ ಅಲ್ವಾ, ಸಾಂಬಾರು ಈರುಳ್ಳಿ ಹಂಗಂಗೆ ಉಂಡೆನೇ ಹಾಕಬೇಕು ಅಂತೇಳಿ ಬಿಡಿಸ್ಕೊಂಡು ತೊಳ್ದು ಹಾಕ್ತೆ. ಅದು ಕೂಡ ಸಾಂಬಾರು ಕೂಡ ಒಂದು ಕಡೆ ರೆಡಿ ಆಯಿತು. ಹಾಗೆಯೇ ಇಡ್ಲಿನೂ ಕೂಡ ಬೇಯಕ್ಕೆ ಇಟ್ಕೊಬಿಡೋಣ ಅಂಥೇಳಿ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲರಿಗೂ ಕೂಡ ಗೊತ್ತು ಇಡ್ಲಿ ಬಿಡೋದು, ಅದನ್ನು ಹೇಳೋ ಅಂಥದ್ದೇನಿಲ್ಲ. ಬಟ್ ನಾನು ಇದ್ರ ಜೊತೆಗೆ ಒಂದು ಸ್ವಲ್ಪ ದಪ್ಪದು ಬೌಲ್ಗಳು ಬರುತ್ತಲ್ವ, ಅದನ್ನು ಕೂಡ ಇಟ್ಬಿಡ್ತೀನಿ. ಇಬ್ಬರೇ ಇರೋದ್ರಿಂದ ಒಂದು ಒಬ್ಬೆ ಜೊತೆಗೆ ಒಂದೇ ಒಬ್ಬೆ ಸಾಕಾಗುತ್ತೆ. ಕೆಲವೊಂದು ಸಲ ಸಾಲ್ಟೇಜ್ ಆಗಿಬಿಟ್ರೆ ಮತ್ತೆ ಇನ್ನೂ ಒಂದು ಒಬ್ಬೆ ಇಡೋದು ಬದಲು ಅದ್ರ ಜೊತೆ ಬೇರೆ ಒಂದು ಬೌಲ್ಗಳಲ್ಲಿ ಕೂಡ ಇಟ್ಬಿಡ್ತೀನಿ. ಇಡ್ಲಿನೂ ಕೂಡ ಇಟ್ಟು ಸಾಂಬಾರು ಕೂಡ ಆಯಿತು. ಇವಾಗ ಒಗ್ಗರಣೆ ಕೂಡ ಹಾಕಬೇಕು. ಆಲ್ರೆಡಿ ಬೇಳೆ ಎಲ್ಲ ಕುಗ್ಸಿ ಇಟ್ಕೊಂಡಿದ್ದೆ ಅಲ್ವಾ, ಜೊತೆಗೆ ಬೀನ್ಸ್ ಕೂಡ ಹಾಕೋಣ ಅಂಥೇಳಿ ಸ್ವಲ್ಪ ಬೀನ್ಸ್ ಕೂಡ ಹಾಕ್ದೆ. ಆದ್ದರಿಂದ ಮತ್ತೆ ಇನ್ನೂ ಒಂದು ಕೂಗಿಸ್ದೆ, ಬೇಳೆ ಸಾಂಬಾರು ಚೆನ್ನಾಗಾಗತ್ತೆ, ಬೇಳೆ ಬೆಂದಷ್ಟು ಕೂಡ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ ಅಂತ. ಎಲ್ಲ ಮಾಡೋ ಅಷ್ಟರಲ್ಲೇ ಟೈಮ್ ಆಲ್ರೆಡಿ ಒಂದು 9 ಗಂಟೆ ಆಗೇ ಹೋಗಿತ್ತು. ಇವರು 9, 9:15ಗೆಲ್ಲ ತಿಂಡಿಗೆ ಬರ್ತಾರೆ ಡೈಲಿ. ಅದಾದಮೇಲೆ ಪಾಪು ಕೂಡ ನೋಡಿ ಕೈ ಬಿಡ್ತಾನೆ ಇರಲಿಲ್ಲ, ಎತ್ಕೊಬಂದು ಅವಳನ್ನೇ ಎತ್ಕೊಂಡೆ ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಎತ್ಕೊಂಡ್ರೆ ಸುಮ್ಮನಿರ್ತಾಳೆ, ಕೆಳಗಡೆ ಮಲಗಿಸಿದ್ರೆ ಸಾಕು ಅಳ್ತಾಯಿದ್ಲು. ತಿಂಡಿ ಎಲ್ಲ ಮುಗಿಸಿ ಅವ್ರಿಗೂ ಕೂಡ ಫೋನ್ ಮಾಡಿದ್ದೆ ಕಿಶೋರ್ಗೆ, ಬನ್ನಿ ತಿಂಡಿ ರೆಡಿಯಾಗಿದೆ ಅಂತೇಳಿ. ಅವರು ಕೂಡ ಒಂದು ಕಾಲು ಗಂಟೆ ಮಾತ್ರ ಟೈಮ್ ತೊಗೊಂಡು ಬಂದಿರ್ತಾರೆ ಅಲ್ವಾ, ಅದಕ್ಕೇ ಇಲ್ಲಿ ಸ್ವಲ್ಪ ಎಲ್ಲ ರೆಡಿ ಆದಮೇಲೆ ಒಂದು ಫೋನ್ ಮಾಡ್ತೀನಿ ಯಾವಾಗಲೂ. ಅವಾಗ ಬಂದು ತಿಂಡಿ ಮುಗಿಸ್ಕೊಂಡು ಹೋಗ್ತಾರೆ. ಈ ರೀತಿ ಒಗ್ಗರಣೆನೂ ಕೂಡ ಹಾಕಿ ಇಡ್ಲಿನೂ ಕೂಡ ತೆಗೆದಿಟ್ಟೆ. ಚೆನ್ನಾಗಿ ಬಂದಿತ್ತು ಇಡ್ಲಿ, ಫುಲ್ಲು ಸ್ಮೂತಾಗಿ, ಅಂಟ್ಕೊಳ್ಳೋದು ಆ ಥರ ಏನೂ ಆಗಿರಲಿಲ್ಲ, ಚೆನ್ನಾಗಿ ಬಂದಿತ್ತು. ನೆಕ್ಸ್ಟು ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತು. ನಾಳೆ ಒಂದು ಸ್ವಲ್ಪ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೇ ಎಲ್ಲ ಕ್ಲೀನ್ ಮಾಡೋದೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಬೆಳಗ್ಗೆನೇ ಸಾಂಬಾರು ಕೂಡ ಆಗುತ್ತೆ, ಹಾಗೆ ತಿಂಡಿಗೂ ಕೂಡ ಆಗುತ್ತೆ ಅಂತ ಬೆಳಗ್ಗೆ ಬೇಳೆ ಸಾಂಬಾರನ್ನೇ ಮಾಡಿಬಿಟ್ಟೆ.
ಅದಾದಮೇಲೆ ಹಾಟ್ ಬಾಕ್ಸ್ಗೂ ಕೂಡ ಹಾಕಿ ಇಟ್ಬಿಟ್ರೆ ಅಲ್ಲಿ ಬರೋವರೆಗೂ ಬಿಸಿ ಇರುತ್ತೆ ಅಂಥೇಳಿ ಇಡ್ಲಿನೂ ಕೂಡ ತೆಗ್ದು ಇಟ್ಬಿಟ್ಟು ಪಾಪುಗೆ ರಾಗಿ ಸರಿ ಮಾಡಿ ತಿನ್ಸೋಣ ಅಂದ್ಕೊಂಡೆ, ಬಟ್ ಅವ್ರು ಬಂದೇ ಬಿಟ್ರು. ಆದ್ದರಿಂದ ಇಡ್ಲಿನೇ ಫಸ್ಟು ಕೊಟ್ಬಿಟ್ಟು ಅವ್ರ ತಿಂಡಿ ಮುಗಿಸ್ಕೊಂಡು ಹೋದ್ಮೇಲೆ ಪಾಪುಗೆ ರಾಗಿ ಸರಿ ಮಾಡಿ ಕೂಡ ತಿನ್ನಿಸ್ದೆ. ನಾನು ರಾಗಿ ಸರಿಗೆ ಯಾವ್ಯಾವ ಥರ ಒಂದು ಕಾಳುಗಳು ಆಗಿರ್ಬೋದು, ಯಾವ ಥರ ರಾಗಿ ಸರಿನ ಮಾಡಿಸ್ಕೊಂಡಿದ್ದೀನಿ ನಮ್ಮ ಅಮ್ಮನ ಕೈಲಿ ಅನ್ನೋದೇನಾದರೂ ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಬೇಬಿ ಸ್ವಲ್ಪ ಕಲರ್ ಡಲ್ಲಿದ್ದು ಸ್ವಲ್ಪ ಕಲರ್ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಆಲ್ರೆಡಿ ಒಂದು ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೇನಾದರೂ ಬೇಕಂದ್ರೂ ಕೂಡ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಕೂಡ ಅಷ್ಟೇ ಬರೀ 500 ರುಪೀಸ್ನ ಪೇ ಮಾಡಿ, ಅಂದರೆ ಖರ್ಚು ಮಾಡಿ ನೀವು ವೆಯ್ಟ್ ಲಾಸ್ನ ಆರಾಮಾಗಿ ನಿಮ್ಮ ವೆಯ್ಟ್ನ ಕಮ್ಮಿ ಮಾಡ್ಕೋಬೋದು. ಯಾವ ರೀತಿ ಅನ್ನೋದನ್ನು ನಾನು ಲಾಗಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ರೀತಿ ಇವತ್ತು ತಿಂಡಿ ಆಗಿತ್ತು. ಕಿಶೋರ್ ಕೂಡ ಬಂದು ತಿಂಡಿ ಮುಗಿಸ್ಕೊಂಡು ಕೂಡ ಹೋದ್ಮೇಲೆ ಪಾಪಗೆ ರಾಗಿ ಸರಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ರಾಗಿ ಸರಿ ಏನಿಲ್ಲ, ಗಂಟು ಗಂಟು ಆಗ್ಬಾರ್ದು ಅಂದರೆ ಮೊದಲೇ ಅದು ರಾಗಿ ಸರಿದು ಎರಡು ಹಿಟ್ಟನ್ನ ಒಂದು 2 ಸ್ಪೂನು ಬೇರೆ ಬೌಲ್ಗೆ ಹಾಕಿ ಒಂದು ಸ್ವಲ್ಪ ನೀರಲ್ಲಿ ಕದ್ರಕೊಂಡು ಆಮೇಲೆ ಹಾಕಿ ಚೆನ್ನಾಗಿ ತಿರುಗೋದ್ರೆ ರಾಗಿ ಸರಿ ಚೆನ್ನಾಗಾಗತ್ತೆ, ಗಂಟು ಗಂಟು ಬರೋದಿಲ್ಲ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ 1 ಸ್ಪೂನ್ ತುಪ್ಪ ಹಾಕಿ ತುಂಬ ಚೆನ್ನಾಗಿರುತ್ತೆ ಮಕ್ಳಿಗೆ ತಿನ್ನೋದಕ್ಕೆ ಟೇಸ್ಟು. ಅಂದರೆ ಮನೇಲೇ ಮಾಡಿರೋಂಥ ತುಪ್ಪ ಇದು. ಹಾಗೆ ಸ್ವಲ್ಪ ಸಾಲ್ಟು, ನನ್ನ ಮಗಳು ಬೆಲ್ಲ ಹಾಕಿದ್ರೆ ತಿನ್ನಲ್ಲ, ಆದ್ದರಿಂದ ನಾನು ಸಾಲ್ಟ್ ಹಾಕ್ಬಿಟ್ಟು ಮಾಡಿದ್ದೀನಿ. ನೀವೇನಾದರೂ ಮಕ್ಕಳು ಸ್ವೀಟ್ ತಿಂತಾರೆ ಅಂದರೆ ಸಕ್ಕರೆ ಮಾತ್ರ ಯೂಸ್ ಮಾಡಬೇಡಿ, ಸಕ್ಕರೆ ನಿಜವಾಗ್ಲೂ ಮಕ್ಳಿಗೆ ಒಳ್ಳೇದಲ್ಲ, ಬೆಲ್ಲನ ಯೂಸ್ ಮಾಡಿ. ನೋಡಿ ಈ ರೀತಿ ಬರೀ ಕಾಟ ಕೊಟ್ಕೊಂಡು ಅವಳಿಗೆ ಹೊಟ್ಟೆ ಬೇರೆ ಹಸ್ಬಿಟ್ಟಿತ್ತು. ಆಮೇಲೆ ಅವಳಿಗೂ ಕೂಡ ತಿನ್ನಿಸಿ ಎಲ್ಲ ಮುಗಿಸಾದ್ಮೇಲೆ ಅವಳು ಡ್ರೆಸ್ ಚೇಂಜ್ ಮಾಡಿ ಮಲಗಿಸ್ಬಿಟ್ಟೆ. ನೀವು ಕೂಡ ನನ್ನ ಜೊತೆನೇ ವೆಯ್ಟ್ ಲಾಸ್ ಜರ್ನಿನ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಏನಾದರೂ ಸ್ಟಾರ್ಟ್ ಮಾಡಿ. ನಾನು ಹೆಂಗೆ ಸಣ್ಣ ಆಗ್ತೀನೋ ಹಂಗೆ ನೀವು ಕೂಡ ಸಣ್ಣ ಆಗ್ಬೋದು. ನನ್ನ ಡೈಲಿ ಕೂಡ ನನ್ನ ವೆಯ್ಟ್ ಎಷ್ಟು ಕಮ್ಮಿ ಆಗಿದೆ ಅನ್ನೋದನ್ನು ನಿಮಗೆ ಲೈವಲ್ಲೇ ತೋರಿಸ್ತಾ ಇರ್ತೀನಿ. ಹಾಗೆ ಚೆಕ್ ಮಾಡಿ ನಿಮಗೆ ಡೈಲಿ ಕೂಡ ತೋರಿಸ್ತೀನಿ ಬೇಕಾದ್ರೆ ನೋಡಿ. ಈ ರೀತಿ ವೆಯ್ಟ್ ಲಾಸ್ನ ಆಗಲೇಬೇಕು ಅಂತ ಹಠ ತೊಟ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಕಮ್ಮಿ ಆಗ್ತೀನಿ ಅಂತ ವೆಯ್ಟು. ನಿಮಗೆ ಗೊತ್ತಾಗತ್ತಲ್ವ, ನಾನು ಲಾಗಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ. ನೀವು ಕೂಡ ಅಷ್ಟೇ ನಂತರನೇ ಏನಾದರೂ ಚಾಲೆಂಜಾಗಿ ನೀವು ಮಾಡಬೇಕು ಅನ್ನೋರು ಏನಾದರೂ ಇದ್ದರೆ ಯಾವ್ಯಾವ ಥರ ನಾನು ಪ್ರಿಪೇರ್ ಆಗಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂದರೂ ಕೂಡ ಒಂದು ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾವ್ಯಾವ ರೀತಿ ಒಂದು ಆನ್ಲೈನಲ್ಲಿ ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ, ಹಾಗೆಯೇ ಯಾವ ಥರ ಒಂದು ಸಿಂಪಲ್ ಎಕ್ಸಸೈಸ್ನ ಮಾಡ್ತಾಯಿದ್ದೀನಿ, ಹಾಗೆ ಯಾವ ಥರ ಒಂದು ಫುಡ್ನ ತೊಗೋತೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. 3 ಡೇಸ್ಗೆ 1.5 kg ಕಮ್ಮಿ ಆಗೋದು ಅಷ್ಟು ಸುಲಭ ಅಲ್ಲ. ಬೇಕಾದ್ರೆ ನೀವೇ ನೋಡಿದ್ರಲ್ವ, ನಾನು ಲೈವಲ್ಲೇ ನಿಮಗೆ ತೋರಿಸಿದ್ದೀನಿ ಅದು ಯಾವ ರೀತಿ ಅಂತ ಅನ್ನೋದನ್ನು ನಾನು ಡೈಲಿ ಲಾಗಲ್ಲೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಅದಾದಮೇಲೆ ಊಟ ತಿಂಡಿ ಎಲ್ಲ ಮುಗಿದ್ಮೇಲೆ ನಾನು ಅಲ್ಲೇ ಪಾತ್ರೆಗಳನ್ನ ಕೂಡ ತೊಳ್ಕೊಬಿಡ್ತೀನಿ. ಏಕೆಂದರೆ ಆವಾಗಲೇ ಹೇಳ್ದೆ ಅಲ್ವ, ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಅಡುಗೆ ಮನೇನ ಅಂತ. ಹಾಗೆಯೇ ಯಾವಾಗಲೂ ಕೂಡ ಅಷ್ಟೇ ಪಾತ್ರೆನ ಒಣಗಿಸೋದು, ಅದ್ರ ಮೇಲೆ ನೊಣಗಳೆಲ್ಲ ಆಡೋದು, ಅದರಿಂದನೂ ಕೂಡ ಇನ್ಫೆಕ್ಷನ್ ಆಗುತ್ತೆ ಅಂತ.
ಪಾತ್ರೆ ಎಲ್ಲ ತೊಳೆದಿಟ್ಟು ಅದನ್ನು ಕೂಡ ನೀರೆಲ್ಲ ಆರಲಿ ಅಂತ ಹಂಗೆ ಇಟ್ಬಿಟ್ಟು ಬಂದೆ. ನೋಡಿ, ನಾನು ಹೇರ್ ಕೂಡ ತೋರಿಸ್ತಾ ಇದ್ದೀನಿ. ಏಕೆಂದರೆ ಹೇರ್ ಫಾಲು ಕಮ್ಮಿಯಾಗಿ ಶುದ್ಧ ಹೇರ್ ಬರೋಕ್ಕೆ ನಾನು ಏನೇನು ಮಾಡಿದೆ ಅಂತ ಆಲ್ರೆಡಿ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಆಯಿಲ್ ಕೂಡ ಅದ್ರ ತಿಳಿಸ್ಕೊಡಿ, ಅದ್ರ ಆಯಿಲ್ ಬಗ್ಗೆ ಅಂತ ಸುಮಾರು ಜನ ಕೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಕ್ರೀಮ್ ಇದು, ಇದ್ರದ್ದು ಪಿಕ್ ಕೂಡ ನಾನು ಆ್ಯಡ್ ಮಾಡ್ತೀನಿ. ಅದ್ರದ್ದು ಹೆಸರು ಬೇಕು ಅಂತ ಕೇಳಿದ್ದೀರಲ್ವ, ಅದು ಕ್ರೀಮ್ ಬಂದು 399, ಹಾಗೆಯೇ ಪೌಡರ್ ಬಂದು 350 ರುಪೀಸು. ನೋಡಿ, ಅದರಲ್ಲೇ ಅದು ರೇಟ್ ಕೂಡ ಕೊಟ್ಟಿದ್ದಾರೆ. ಅದು ನೋಡಿಕೊಂಡೆ ನಾನು ನಿಮ್ಗೆ ಹೇಳ್ತಾ ಇರೋದು. ಈ ಒಂದು ಕ್ರೀಮ್ದು ಪಿಕ್ ಕೂಡ ಶೇರ್ ಮಾಡ್ತೀನಿ ನೋಡಿ ಈ ಒಂದು ಲಾಗಲ್ಲಿ. ಅದ್ರ ಜೊತೆಗೆ ಫೇರ್ ಆ್ಯಂಡ್ ಲವ್ಲಿ ಈ ಮೂರನ್ನು ಉಪಯೋಗಿಸಿ ನಾನು ಅವತ್ತು ಮೇಕಪ್ನ ಮಾಡ್ಕೊಂಡಿದ್ದಿದ್ದು. ಇದು ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಹಾಗೆಯೇ ಜಾಸ್ತಿ ಟೈಮ್ ಕೂಡ ಫೇಸಲ್ಲಿ ಇರುತ್ತೆ. ಬೂದು ಬೂದು ಕಾಣಿಸೋದು ಆ ಥರ ಏನೂ ಕೂಡ ಆಗೋದಿಲ್ಲ. ಆ ಪಿಕ್ ಕೂಡ ಶೇರ್ ಮಾಡ್ತೀನಿ ನೋಡಿ. ಈ ರೀತಿ ಶೇರ್ ಮಾಡಿದ್ದೀನಿ ನೋಡಿ, ಅದು ಹೆಸರು ನೋಡ್ಕೊಂಡು ನೀವು ಕೂಡ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಇದ್ರದ್ದು ಏನಾದ್ರು ಲಿಂಕ್ ಬೇಕಂದ್ರೂ ಒಂದು ಕಮೆಂಟ್ಸ್ ಹಾಕಿ, ಲಿಂಕ್ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಫೇಸ್ ವೈಟನಿಂಗ್ ಕ್ರೀಮ್ ಬೇಕು ಅಂತ ಹೇಳಿದ್ದೀರಾ, ನನ್ನ ಫ್ರೆಂಡ್ ಯೂಸ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಅದ್ರ ಬಗ್ಗೆನೂ ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.